ಏನು ಹಣೆ ಬರೋ ಮಾರಾಯ ನಂದು. ಒಂದು ಪ್ಲಾಟ್ ತೊಗೊಂಡು ಮನೆ ಕಟ್ಟಿಸಿ ಆರಾಮ್ ಮದ್ವೆ ಆಗ್ಬೇಕಂದ್ರೆ ಒಂದು ಪ್ಲಾಟ್ ಸಿಗೋಲ್ದು ನನ್ನ ಹಣೆ ಬರಾಕ. ಛೇ.
ಹಲೋ ನಂಜ, ಅದೇನೋ ಪ್ಲಾಟ್ ಅಂದೆ ಲೇಪ, ಹಾ ಬೇಕಂದಿದ್ಯಲ್ಲ ನೀ. ಯಾಕಪ್ಪ ಅದೇ ಪ್ಲಾಟ್ ಆಗ್ಬೇಕಾಗಿದ್ದು.
ಅಣ್ಣಾರ.
ಯಾಪ್ರಿ ಮಾತಾಡ ಏನ್ರಿ ಸ್ವಲ್ಪ ಗೊತ್ತಾಕತ್ತಿಲ್ಲ, ಫೋನ ಮಾತಾಡತ್ತೀನಿ.
अबे साले।
ಹಾ ಹಲೋ, ಅದೇ ನೀನು ಪ್ಲಾಟ್ ತಗೋತೀನಿ ಅಂತ ಹೇಳಿದಲ್ಲೋ ನೀ.
ಪ್ಲಾಟ್ ನೀವು ಪ್ಲಾಟ್ ತಗೋತೀರಿ?
ಹ್ಞೂ ರೀ ಅಣ್ಣ.
ಹೇಳ್ಬೇಕಿಲ್ರಿ ಮೊದ್ಲೇ.
ಎಲ್ಲ ಬಡ್ಡಿ ಮಗನೇ.
ಹಾ ಹೇಳ್ರಿ, ಎಷ್ಟು ಬೇಕು? ಒಂದೊಂದು ಕೋಟಿ ಒಳಗೆ?
बड़ा हरामी हो।
ಆಗ್ರಿ ಅಣ್ಣ, ಅಟ್ಟಾದ್ರೆ ಆಗ್ರಿ.
ಇದು 70 ಲಕ್ಷ ಒಳಗೆ,
ಏ, ಭಾಳ ಆಯ್ತು ಅಣ್ಣ.
ಒಂದು 50 ಲಕ್ಷ ಒಳಗೆ.
ಇನ್ನೊಂದು ಜರ ಕಡಿಮೆ ಬಂದ್ರೆ ಚಲೋ ಆಗತ್ತೆ.
ಇನ್ನೊಂದು ನೀವು ಹೇಳ್ರಿ, ಎಷ್ಟು ಬಜೆಟ್ನ ಬೇಕು ನಿಮ್ಗೆ?
ಭಾಳ ನಮಗೆ 10ರಿಂದ 15ರೊಳಗೆ ಬೇಕು.
ಅಯ್ಯಪ್ಪೋ ಛೇ,
अबे साले।
ಯಾಕ್ರಿ?
ಬರೀ ಡವ್ವು ಗೊತ್ತಾಗದೆ ನೆಕ್ಸ್ಟ್ ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾವ.
ಯಾಕ್ರಿ ಅಣ್ಣ, ಏನೈತ್ರಿ?
ಹೇಳ್ಬೇಕಿಲ್ರಿ. ಬರೀ ಒಂದಿದ್ದು ನಿನ್ನೆನೇ ಮಾಡಿ ನೋಡ್ರಿ. 15 ಲಕ್ಷ ಕೇಳಿದ್ರು 13 ಲಕ್ಷಕ್ಕೆ ಮಾರಿಬಿಟ್ಟು ನೋಡ್ರಿ. ಒಂದಿನ ಸ್ವಲ್ಪ ಜಲ್ದಿ ಹೇಳಿ ತಿಳ್ಕೊರಿ, ನಿಮಗೆ ಕೊಡ್ಸ್ಬಿಡ್ತಿದ್ದೆ ನಾವು. ಛೇ,
ನೋಡ್ರಿ, ಎಲ್ಲರ ಒಂದು ಇದ್ರೆ ನಮಗೊಂದು ಪ್ಲಾಟ್ ನೋಡ್ರಿ.
ಮತ್ತು ನಿಮ್ಮ ಬಜೆಟ್ನಾಗ ಯಾವ್ದು ಇಲ್ರಿ. ಆ ಬಜೆಟ್ನಾಗ ಪ್ಲಾಟ್ ಅಲ್ರಿ, ಮನುಷ್ಯನ 100 ಸಿಗಂಗಿಲ್ರಿ. ಏನು ಮಾಡೋದು ಹೇಳ್ರಿ?
ಹಂಗಂದ್ರೆ ಹೆಂಗ್ರಿ? ಸ್ವಲ್ಪ ನೋಡ್ರಿ, ಹೆಂಗಾರ ಮಾಡ್ರಿ.
ಮತ್ತು ಏನು 15 13 ಸಿಗಂಗಿಲ್ರಿ.
ಮತ್ತೆ ಏನ್ರ ಸಿಗ್ತದೆ ರೀ?
16 ಆಗೈತೆ ನೋಡ್ರಿ.
ಏ ಅಂತಾರ ನಡೀತದೆ ರೀ.
ನಡೀತದ್ರಿ?
ಏ ನಡೀತದೆ ರೀ,
ಮೊದ್ಲೇ ಹೇಳ್ಬೇಕಿಲ್ರಿ, ಅಲ್ಲೇ ನಮ್ಮ ಬೇಕಾದವ್ರದ್ದು ಐತ್ರಿ.
ಆಯ್ತು ಆಯ್ತು, ನಡ್ರಿ ನಡೀ.
अबे साले।
ಫಿಕ್ಸ್ ಇಲ್ರಿ?
ಬೇಕು ರೀ.
ಕ್ಯಾಶ್ ಏನು ಲೋನ್ ರೀ?
ಲೋನ್ ಮಾಡಮ್ರಿ.
ಲೋನ್ ರೀ. ಲೋನ್ ಅಂದ್ರೆ ಮತ್ತೆ 20 ಲಕ್ಷ ಹಾಕದ್ರಿ.
ಹೆಂಗೆ ರೀ ಹಿಂಗಂದ್ರೆ?
ನಾವು ನೀವು ನಮಗೆ ಬೇಕಾದ್ರೆ ತನ್ನ ಅನ್ನೋ ಕಾರಣಕ್ಕೆ ಹೇಳಕತ್ತೀರಿ.
ಬರೀ ಡವ್ವು.
ಅದ್ರಾಗ್ರಿ ಮಂದಿ ಸ್ವಲ್ಪ ಸಿಕ್ಕರ ಕಳೆದು ಬಡ್ದು ಬಿಡ್ತಾರ್ರಿ. ಅಂತ ಜನ್ರೇಷನ್ ಐತ್ರಿ ಈಗ. ಅದಕ್ಕೆ ನೀವು ನಮ್ಗೆ ಬೇಕಾದ್ರು ಅನ್ನೋ ಕಾರಣಕ್ಕೆ ಹಿಂಗೆ ಹೇಳಕತ್ತೀನಿ ರೀ. ನೋಡ್ರಿ, ಕ್ಯಾಶ್ ಕೊಟ್ಟು ಬಿಡ್ರಿ, ಚಲೋ ಆಗ್ತದ. ಹಾಂ, ಸ್ವಲ್ಪ ಅಡ್ಜಸ್ಟ್ ಮಾಡ್ರಿ. ಎಷ್ಟೊಂದು ಒಂದು 13 ಮಾಡ್ರಿ, ಇನ್ನು 3 ಏನಾದ ಲೋನ್ ಮಾಡಿಸ್ಬಿಡೋಣ್ರಿ.
ಹೌದ್ರಿ, ಹಂಗಂತೀರಿ?
ಹಾಂ,
ಆಯ್ತು ರೀ, ಮನೆಗೆ ಹೋಗ್ಬರ್ಲಿ ಸರ?
ಯಾಕ್ರಿ ಮನೆ ಯಾಕೆ?
ಕ್ಯಾಶ್ ಮನ್ಯಾಗ ಅದಾವ ರೀ.
ಹೌದನ್ರಿ?
ಹಾಂ ರೀ.
ಹುಷಾರಾಗ್ರಿ. ಹಾಂ, ಹುಷಾರ ಬರ್ರಿ.
ಹಾಂ ರೀ, ಆಯ್ತು, ಹೋಗ್ಬರ್ಲಿ.
ಹಾಂ, ಹೋಗಿ ಬರ್ರಿ, ಜಲ್ದಿ ಬರ್ರಿ, ಇಲ್ಲ ಗೊತ್ತಿರ್ತೀನಿ.
ಹಾಂ, ಇಲ್ಲೇ ರೀ, ಹೋಗೋಣ, ತೊಗೊಂಬರ್ತೀನಿ. ಮತ್ತೆ ನೀವು ಯಾರಿಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ ಮತ್ತೆ.
ಏ ಯಾರಿಗೂ ಇಲ್ರಿ.
ಆಯ್ತು ರೀ.
ಇದು ಅದ್ರಾಗ ಈ ಕೆಲಸ ಐತಲ್ರಿ, ಒಂದೊಂದು ಸೆಕೆಂಡ್ ಚೇಂಜ್ ಆಗ್ತಿರ್ತೈತಿ.
ಹಾಂ,
ನಿಮ್ಮ ಮ್ಯಾಲ ನಂಬಿಕೆ ಐತ್ರಿ ನನಗೆ.
ಅದಕ್ಕೆ ಹೇಳತ್ರಿ, ಮತ್ತೆ ಯಾರಿಗಾರ ಇದು ಮಾಡಿಸ್ಕೊಡ್ಬೇಡ್ರಿ ಅದನ್ನ, ನಮಗೆ ಕೊಡಿಸಾಗತ್ತೆ ರೀ.
ಏ ನೀವು ನಮ್ ಬೇಕಾದ್ರೂ ರೀ, ನೀವು ಬೇಕಾದ್ರೂ ರೀ ನಮಗೆ.
ಆಯ್ತು ರೀ, ಆಯ್ತು, ಹೋಗೋಣ ಹೋಗೋಣ ಬಂದ್ರಿ.
ಜಲ್ದಿ ಬರ್ರಿ ಪಟ್ರ. ಹಾಂ, ಏನ್ ಹಲೋ ನಂಜ? ಹಾಂ, ಇಲ್ಲ ಫಿಕ್ಸ್ ಆಗ್ಯದ ಗಿರಾಕಿ. ಹಾಂ ನಂಜ ಅವ್ರಿಗೆ ನಿಮ್ಗೆ ಯಾರ್ರಿ?
ಹಾಂ, ನಮಗೆ ಆಯ್ತು ಹೇಳ್ರಿ.
ಹಾಂ ಹಾಂ ಹ್ಞೂ ಆಯ್ತು ಆಯ್ತು.
ಹಾಂ, ನಮಗೆ ಆಯ್ತು.
ಹ್ಞೂ ಹಾಂ,
ಎಲ್ಲ ಬಡ್ಡಿ ಮಗನೇ.
ದೊಡ್ಡ ಅಮೌಂಟ್ ಹಾಕಾವಲ್ಲ. ಎಷ್ಟು ಅದಾವ ರೀ? 13 ಅದಾವ ರೀ. ಯಾಕೆ ಸ್ವಲ್ಪ ಇದು ಇದು ಅದು ಐದೈದು ಅದಾವನ್ರಿ?
ಎಲ್ಲ ದೊಡ್ಡ ನೋಡ್ರಿ.
ಪಾಸ್ ಅದನ್ರಿ. ಬರ್ರಿ ಬರ್ರಿ, ತೋರಿಸಿ ಬರ್ರಿ ಜಾಗನೇ. ಮತ್ತೆ ಲೇಟ್ ಆದ್ರೆ ಮತ್ತೆ ಕಿರಿಕಿರಿ ಆಕತ್, ಬರ್ರಿ.
ಈ ಪ್ಲಾಟ್ ತೋರಿಸ್ದೆ ಶಾಲೆ ಕರ್ಕೊಂಡ್ ಬಂದಿರಲ್ಲ, ಗೌರ್ಮೆಂಟ್ ಶಾಲೆಗೆ ಅದು.
ಏ ಪ್ಲಾಟ್ ಇಲ್ಲೇ ಐತ್ರಿ. ಇದು ಗೌರ್ಮೆಂಟ್ ಸ್ಕೂಲ್ ಅಲ್ರಿ ಇದು, ಇದು ನಮ್ ಜಾಗ ಐತ್ರಿ.
ಮತ್ರಿ?
ನಮ್ ಜಾಗನಾಗ ಅಕ್ರಮ ಸಕ್ರಮ ಮಾಡ್ಕೊಂಡು ಪ್ಲಾಟ್ ಕಟ್ಟ್ಯಾರ, ಇದು ಸ್ಕೂಲ್ ಕಟ್ಟ್ಯಾರ ಅವರು. ಇದೆಲ್ಲ ಡೆಮೊಲಿಸ್ ಆಗೋದ್ರಿ ಇದೆಲ್ಲ.
ಹಾಂ ಹಾಂ, ನಮ್ಮ ಪ್ಲಾಟ್ ಅಲ್ಲದ್ರಿ.
ಹಾ, ಅಲ್ಲಿ ಹಂದ್ ಹೇಳಾಕತ್ತದ ನೋಡ್ರಿ, ನೋಡ್ರಿ ನಿಮ್ ಪ್ಲಾಟ್. ಏ ಒಟ್ಟ ಅಂಜಕ್ ಹೋಗ್ಬೇಡ್ರಿ.
ಹಾಂ,
ಆ ಜಾಗದ ಮ್ಯಾಗ ಮುನ್ಸಿಪಾಲ್ಟಿ ಲೋನ್ ಹಾಕ್ತಾರೆ ನಿಮ್ಗೆ.
ಮುನ್ಸಿಪಾಲ್ಟಿ ಹಾಕ್ತಾರ್ರಿ
ಹಾ ಬರ್ರಿ, ಬ್ಯಾಂಕ್ ಲೋನ್ ಕೊಡ್ತಾರೆ ನಿಮ್ ಬ್ಯಾಂಕ್ನವ್ರು. ಇದೆ ನೋಡ್ರಿ ನಿಮ್ ಪ್ಲಾಟ್.
ಇದು ರೀ.
ಹಾಂ,
ಎಲ್ಲಿದ್ದ ಎಲ್ಲಿ ತಕ್ರಿ? ಕಲ್ಲಿಲ್ಲ ಏನಿಲ್ಲ.
30-40 ರೀ ಸ್ಕ್ವೇರ್ ಫೀಟ್. ಇದು ನಾವು 2,500 ಸ್ಕ್ವೇರ್ ಫೀಟ್ ಕೊಡ್ತೀವಿ ರೀ. ನಿಮಗೆ ತಂದು ಕೊಟ್ಟೇರಿ. ಕಲ್ಲು ಕಲ್ಲು ಅಳ್ತೀರಿ, ಈ ಕಲ್ಲು ಹಿಡ್ಕೊ
ಹಾಂ,
ರೀ ಅಲ್ಲಿ ತನ ರೀ. ಹಿಂಗೆ 40 ರೀ, ಹಿಂಗೆ 30 ರೀ, ಹಿಂಗೆ 30 ರೀ, ಈ ಕಡೆ 40 ರೀ.
ಅಬೇ ಸಾಲೆ.
ನೀವು ಬೇಕಾದ್ರೆ ತಂದ ಕೇಸಿ 40 ಇದಲ್ರಿ, ಅದನ್ನ 50 ಮಾಡ್ಕೊ.
ನಾವು ಹಿಂಗ 50 ರೀ, ಹಿಂಗೆ 30 ರೀ. ಇಲ್ಲಿಕಂದ್ರೆ ನೀವು ಹಿಂಗೆ 50 ಮಾಡ್ಕೋರಿ, ಹಿಂಗೆ 30 ಮಾಡ್ಕೋರಿ. ಹಾಂ ಹಾಂ, ಹೆಂಗೆ ನಿಮ್ ನಮ್ ಬೇಕಾದ್ರ ಅದ ರೀ ನೀವು ಅದಕ್ಕೆ ರೀ.
ಹೆಂಗೆ ಮಾಡ್ಕೊಂಡು ನಡೀತದ. ಹಾಂ ಹಾಂ, ಆಯ್ತು. ಅದೇ ರೀ ಅಣ್ಣ, ಅದೇ 16 ಲಕ್ಷ ಒಳಗೆ ಖರೀದಿ ಮಾಡಿಕೊಟ್ರೆ ಚಲೋ ಆಕಿತ್ತು.
ಏನ್ರಿ ಏನು ಮಾತಾಡ್ತೀರಿ? ಅನ್ನ ತಿನ್ನೋ ಬಾಯಾಗಿಂತೆಲ್ಲ ಮಾತಾಡ್ಕೋಬೇಡ್ರಿ. ಆ ಜಾಗನೇ ಸಿಗಲ್ಲ ಈಗ. ಭಾಳ ಜಾಗ ಸಿಗೋದು ಗೊತ್ತದಲ್ರಿ ನಿಮ್ಮ ಜಾಗದ ಬಗ್ಗೆ.
ಆಯ್ತು, ಗೊತ್ತದ ಬಿಡ್ರಿ. ಇಲ್ಲಿ ನಮ್ಮೂರದ್ರಿ ಅಂತ ಹೇಳತ್ತೇನೆ ರೀ,
ಜಾಗ ಸಿಗೋದು ರೇರ್ ಆಗೈತ್ರಿ. ಅದ್ರಾಗ ನೀವು ಏನಂತ ನಮ್ಗೆ ಬೇಕಾದ್ರೂ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡತ್ತ ಅಂತ ತೋರ್ಸೇನ್ರಿ.
ಬರೀ ಡವ್ವು.
ಅಷ್ಟ್
ನಮ್ಮೂರ ಅಂತ ಹೇಳತ್ತಿದ್ದೆ ರೀ ಅಣ್ಣ.
ನಮ್ಮವ್ರ ಅಂತಂದೆ ನಿಮ್ಗೆ 50 ಕೊಟ್ಟೇವ್ರಿ, 50 ಬೈ 30 ಕೊಟ್ಟೇವ್ರಿ.
ಬಡ ಹರಾಮಿ ಹೋ ಬೇಟ.
ನೋಡ್ರಿ ಏನು ಮಾಡ್ತೀರಿ. ನಿಮ್ಗೆ ಅಷ್ಟೇ ಹಾಕದಲ್ರಿ.
ಹಾಂ,
ಈ 20,000 ಕೊಡ್ರಿ, ಮಾಡಿ ಕೊಡ್ರಿ.
ಅಲ್ಲಿ ಅದಾವಲ್ರಿ ಅಣ್ಣ, ಅಟ್ಟು ತಂದಿನ ಅಟ್ಟು ಕೊಟ್ಟಿನಿ. ಈಗ ಮುಂದೆ ಮಾಡಿಸಿ ಕೊಡ್ರಿ, ಅದನ್ನೆಲ್ಲ ಕೊಟ್ಟು ಬಿಡ್ತೀವಿ.
ಈಗ 13 ಕೊಟ್ಟಿರಿ, ಇನ್ನು 3,20,000 ಕೊಟ್ರಿ ತಿಳ್ಕೊರಿ.
ಹಾಂ ರೀ,
ನಿಮ್ಗೆ ಹೆಸರಿಗೆ ಮಾಡಿ ಖರೀದಿ ಮಾಡಿ ಕೊಟ್ಬಿಡ್ತೀನಿ ರೀ. ಈಗೇನದ ಈ ಸರ್ ಕೊಟ್ಟಂಗೆ ಆಗಿದ್ರಿ ಇದು.
ಹಾಂ ರೀ,
ನಿಮ್ಗೆ ವಾಟ್ಸಪ್ಪಿಗೆ ಒಂದು ಪ್ರಿಂಟ್ ಕಳಿಸ್ತೇನೆ ರೀ, ನಿಮ್ಮ ಹೆಸರಿಗೆ ಆಗೈತೆ ಅಂತ ಆಗಿಲ್ಲ.
ಹಾಂ,
ಈ ಸರ್ ಕೊಟ್ಟಿರ್ತೀವಿ ಹಾಕ್ತೇನೆ ರೀ.
ಆಯ್ತು ಆಯ್ತು, ಕರೀರಿ ಅದು.
ಇನ್ನು 3 ಬಾಕಿ ಐತಲ್ರಿ ಅಲ್ಲಿ. ಹಾಂ, ನಮ್ಮ ಅಲ್ಲಿ ನೀವು ಕೊಟ್ಟಿನಲ್ರಿ, ಅದೇ ನಿಮ್ಮ ಅಂಗಡಿ ಅದು.
ಹಾಂ, ಅದೇ ಅನ್ರಿ ನಿಮ್ದು ಹಿಂದಿಂದ.
ಹಾಂ ಹಾಂ, ಅದೇ ರೀ. ಅಲ್ಲಿ ಬಂದ ಕೇಸಿ ಕ್ಯಾಶ್ ಎಲ್ಲ ಕೊಟ್ಟು ಬಿಡ್ರಿ, ನಿಮ್ಮ ಹೆಸರಿಗೆ ಮಾಡಿಸಿ ಬಗೆಹರಿಸಿ ಕೊಟ್ಟು ಬಿಡ್ತೀರ.
ಹಾಂ ಹಾಂ ಹಾಂ, ಆಯ್ತು ಆಯ್ತು.
ನೋಡ್ರಿ ನೋಡ್ಕೋರಿ, ಏನ್ರ ಕಸ ಗಿಸ ಬಿತ್ತಂದ್ರೆ ಅವು ಹಾಂದಿಗಳು ಬಂದು ಹೇಳ್ತಾವ್ರಿ, ಎಡ್ಸಿಂಗನು ಹೇಳಕ್ ಆಗೋದಿಲ್ಲ ಅವಕ್ಕ.
ಮತ್ತು ಸ್ವಚ್ಛ ಮಾಡಿ ಕೊಡ್ತೀನಿ ಅಂದಿರಲ್ಲ ನೀವೇ.
ಏ ಸ್ವಚ್ಛ ಮಾಡಿ ಕೊಡ್ತೀನಲ್ರಿ, JCB ಹಚ್ಚಿಸಿ ಸ್ವಚ್ಛ ಮಾಡಿ ಕೊಡ್ತೀನಿ ರೀ.
ಹಾಂ ಹಾಂ, ಆಯ್ತು ಆಯ್ತು.
ನೋಡ್ಕೊ, ಇನ್ನೂ ಸ್ವಲ್ಪ ನೋಡ್ಕೋತೀರಿ?
ಏನಿಲ್ಲ ರೀ, ನೋಡಿದ್ದೇವೆ. ಹಾಂ, ಏನು ನೀವು ಬರ್ತಿರಲ್ಲ ನಾಳೆ ಖರೀದಿಯಾಗಿಂದ ಎಲ್ಲ ಮಾಡಿಕೊಡ.
ಹಾಂ, ಅಳ್ತಿ ಗಿಳ್ತಿ ಮಾಡ್ಕೋತೀರಿ ನೋಡ್ರಿ. ಹ್ಞೂ ಹಾಂ, ಸ್ವಲ್ಪ ನಾವು ಅರ್ಜೆಂಟ್ ಕೆಲಸ ಹೋಗಿ ಬರ್ತೀನಿ ರೀ.
ಆಯ್ತು ಆಯ್ತು
ಹ್ಞೂ ಹಾಂ, ಸ್ವಲ್ಪ ನೋಡ್ಕೋರಿ ಜಾಗ.
ಆಯ್ತು ಆಯ್ತು ನೋಡು. ಹಾಂ ಹಾಂ, ನಾನು ಅನ್ಕೊಂಡಂಗೆ ಚಲೋ ಪ್ಲಾಟೇ ಸಿಕ್ತು ನೋಡಿ ನನಗೆ. ರೋಗಿ ಬಯಸಿದ್ದು ಹಾಲೋಣ, ವೈದ್ಯ ಹೇಳಿದ್ದು ಹಾಲೋಣ, ಇಂಥ ಪ್ಲಾಟ್ ಸಿಕ್ಕದಪ್ಪ ನನಗೆ. ಭಾರಿ ಚಲೋ ಪ್ಲಾಟ್ ಸಿಕ್ತು ನೋಡು.
ಹಲೋ, ಹಾಂ, ಏನು ರೊಕ್ಕ ಒಂದಕ್ಕೆ ಡಬಲ್ ಮಾಡಿ ಕೊಡ್ತೀನಿ ಕೊಡು ನೀ. ಬರೇ ಏನು ರೊಕ್ಕದೇನು ವಿಚಾರ ಮಾಡೋಕೆ ಹೋಗ್ಬೇಡ ನೀ. ಮೊದಲು ಎಲ್ಲರೂ ಹಿಂಗೆ ಅಂದವ್ರು ಅಂದವ್ರು ಅದಾರ ರಗಡ್ ಮಂದಿ. ಎಕ್ಸಾಂಪಲ್ ಎಷ್ಟು ಮಂದಿ ಬೇಕು ನೀನು ಹೇಳು. 1 ಲಕ್ಷಕ್ಕೆ 50 ಲಕ್ಷ ಬೇಕಾದ್ರೆ ನನ್ನ ಕಡೆ ಬಾ. ಹಾಂ, ನೀ ಏನು ಲೇ ನೋಡ 50,000ಕ್ಕೆ ಹಿಂಗೆ ಮಾಡಾಕತ್ತೀರ? ಎಷ್ಟು 10 ತರ್ತೀಯ? ತೊಗೊಂಬಾ ತೊಗೊಂಬಾ. 10,000 ರೂಪಾಯಿಗೆ ನೋಡ ಒಂದು 10 ಲಕ್ಷ ಮಾಡಿಕೊಡ್ತೀನಿ, ತೊಗೊಂಬಾ.
10 ಲಕ್ಷ?
ಹ್ಞೂ, ನಮಸ್ಕಾರ ನಮಸ್ಕಾರ.
ನಮ್ಮ ಟೇಬಲ್ಗೆ ಬರ್ರಿ.
ಏ ಕೂತೀವಿ ಎಲ್ಲ ಇಲ್ಲೇ ಇದೆ ಬರೋಬ್ಬರಿ.
ಸ್ವಲ್ಪ ಬಿಸ್ನೆಸ್ ಬಗ್ಗೆ ಮಾತಾಡ್ತೀನಿ ಬರ್ರಿ.
ಬಿಸ್ನೆಸ್ ಬಗ್ಗೆ
ಏ ಹಂಗೆಲ್ಲ ಬರಲ್ಲ, ನೀನೇ ಬಾ ಯಾದಿಲ್ಲಿ.
ಏಯ್ ಹಂಗೆ ಅನ್ಬಾರ್ದು, ಕಸ್ಟಮರ್ is god. ಹಾಂ, ಅವ್ರು ಏನು ಹೇಳ್ತಾರ, ಬಾ ಹೋಗೋಣ ಬಾ, ಕುಂದ್ರುಂ ಬಾ, ಮಾತಾಡೋಣ ಬಾ.
ಅಬೇ ಸಾಲೆ.
ಅದೇ ಏನೋ ಮಾತಾಡತ್ತೀರಲ್ರಿ, 1 ಲಕ್ಷ ಕೊಟ್ರ 50 ಲಕ್ಷ, 2 ಲಕ್ಷ ಕೊಟ್ರ 1 ಕೋಟಿ ಅಂತಂದು.
ಬಿಸ್ನೆಸ್ ಬಗ್ಗೆ ರೀ. ಹಾಂ,
ಅದೇ ರೀ, ಆ ಬಿಸ್ನೆಸ್ ಬಗ್ಗೆ ಮಾತಾಡಿದ್ವಿ.
ಬಿಸ್ನೆಸ್ ಬಗ್ಗೆ.
ನಮ್ದಿಷ್ಟು ಅಮೌಂಟ್ ಇದ್ದು ರೀ, ಅದು ಹೇಳಿದ್ರಲ್ಲ 1 ಲಕ್ಷಕ್ಕೆ 50 ಲಕ್ಷ, 2 ಲಕ್ಷಕ್ಕೆ 1 ಕೋಟಿ ರೂಪಾಯಿ ಅಂತ.
ಹ್ಞೂ
ನಾನು ಆ ಬಿಸ್ನೆಸ್ ಮಾಡ್ಬೇಕಂತ ಮಾಡೀನಿ ರೀ.
ನೋಡು, ನಮ್ಮ ಬಿಸ್ನೆಸ್ ಒಳಗೆ ಮೇನ್ ಬೇಕಾಗಿದ್ದೇನು ಡೇರಿಂಗ್. ಅವಾಗವಾಗ ಪೊಲೀಸರು ರೈಡ್ ಹಾಕ್ತಿರ್ತಾರೆ. ಹಾಂ, ನಿನ್ನ ಧೈರ್ಯ ಇತ್ತಂದ್ರೆ ನಮ್ಮ ಬಿಸ್ನೆಸ್ ಒಳಗೆ ಬಾ.
ಇಲ್ಲಿ ಚಲ್ ನಿಕಲ್.
ಏಯ್
ನಮ್ಮ ಡೀಲ್ ಓಕೆ ಅಲ್ರಿ? ಹಾಂ, ಪಪ್ಪಿ ಕೊಡ್ಲೇನ್ರಿ?
ಏ ಏ ಇವೇನದ? ಏ ಕುಂದ್ರ ಕುಂದ್ರು.
ಯಾಕ್ರಿ ಪಪ್ಪಿ ಪಪ್ಪಿ ಬ್ಯಾಡ್ರಿ?
ನಮ್ಮ ಇದ್ರ ಯಾವಾರದಾಗಿಂತ ಪಪ್ಪಿ ಕಿಸ್ ಅಂತ ಇಂಥ ಯಾವಾರ ಏನೂ ಇಲ್ಲ.
ಮತ್ತೇನು
ಕೆಲಸ ತಿಂಕ್ಬೇಕು, ತಿನ್ಬೇಕು ಅಷ್ಟೇ, ತಿನ್ಬೇಕು.
ತಿನ್ಬೇಕ್ರಿ? ಹಂದಿಲ್ಲ ಹಣ್ಣು ತಿನ್ಬೇಕ್ರಿ ನಾವು.
ಏ ಏನು ಮಾತಾಡ್ತಾನೋ
ಹಾಂ
ಏನ್ ಮಾತಾಡ್ತಾನ
ಏ
ತಿನ್ಬೇಕು ಹಾಂ ಇಲ್ರಿ, ನಾವು ನನ್ನ ರೊಕ್ಕ ಡಬಲ್ ಮಾಡಿಕೊಡ್ರಿ.
ಹೆಚ್ಚಾಗ್ಯದನ? ಹೆಚ್ಚಾಗ್ಯದ? ಹಾಂ ಆಯ್ತು, ಅದು ಅಷ್ಟೇ ಮಾತಾಡೋದು.
ಹಾಂ,
ಅದು ಬಿಟ್ಟು ಅದನ್ನು ತಿತ್ತಿ ಇದನ್ನು ತಿತ್ತಿ ಏನೇ ಯಾವಾರಿಲ್ಲ.
ನೀವೇ ಅಂದ್ರೆ ಅಲ್ರಿ, ತಿನ್ಬೇಕು ತಿನ್ಬೇಕಂದ್ರಲ್ಲ, ಅದಕ್ಕೆ
ಕಿಸ್ ಕೊಟ್ಟೆ ಹೌದು ತಿನ್ಬೇಕಟ್ಟೆ. ಅದು ಬಿಟ್ಟು ಹಂದಿ ಗಿಂದಿ ಏನದು ಅನ್ನೋದು.
ರೊಕ್ಕನ ಯಾವಾಗ ಕೊಡ್ಬೇಕ್ರಿ?
ಏ ಸದ್ಯ ಕೊಡು ರೊಕ್ಕ.
ಮತ್ತು ನೀವು ನಮಗೆ ವಾಪಸ್ ಯಾವಾಗ ಕೊಡ್ತೀರಿ?
ನೀ ಕೊಟ್ಟಿದ್ ನೋಡಿ ಒಂದ್ ತಾಸು ನಾವು.
ಏ ಒಂದು ತಾಸ್ನ್ಯಾಗ ಡಬಲ್.
ಒಂದೇ ತಾಸು ಡಬಲ?
ಹೌದು.
ಆ ಗಾಡ್, ಏನಪ್ಪ ನಿಮ್ದು ದಯಮಯ. ನಾವು 100 ರೂಪಾಯಿ ಕೊಡ್ರಿ, ಇಲ್ಲಿ ಬಂದು ಕೋಟ್ಯಾಧೀಶ್ವರ ನಾನು ಒಂದೇ ತಾಸ್ನಾಗ.
ಈ ಲೋಫರ್ ನನ್ನ ಮಕ್ಳು ಇಬ್ರು ಸೇರ್ಕೊಂಡು.
ಸರ್, ಇನ್ನೂ ಪಪ್ಪಿ
ಏ ಸರಿ ಯಾಕಡಿ
ನಿಮಗೆ
ಯಾ ಒಮ್ಮನೆ ದೂರ ಕುಂದ್ರು.
ಬಿಸ್ನೆಸ್ ಏನು ಮಾತಾಡ್ತಿರ್ತೀವಿ ಅದನ್ನ ಅಷ್ಟೇ ಮಾತಾಡೋದು. ನೀ ರೊಕ್ಕ ನನಗೆ ಕೊಡ್ತಿ, ನಾನು ನಿನಗೆ ಒಂದು ತಾಸ್ನ್ಯಾಗ ನಾ ಎಷ್ಟು ಅಂತಿಲ್ಲ ಅಷ್ಟು ನಾನು ನಿನಗೆ ಮಾಡಿಕೊಡ್ತೀನಿ, ಮುಗೀತು ಅಷ್ಟೇ.
ಎಲ ಬಡ್ಡಿ ಮಗನೇ.
ಏ ತೋರ.
ಎಲ್ಲ ಪಾಸೆ ಪಾಸೆ ನೋಟದವ್ರಿ. ಹಾಂ ರೀ.
ಅದಾವಿಲ್ಲ ರೊಕ್ಕ?
ಹಾಂ ರೀ.
ಏಟದಾವ?
13 ಲಕ್ಷದಾಗ 2 ಲಕ್ಷ ನಾ ಮುಂಡಾಯ್ಸೇನ್ರಿ, 10 ಲಕ್ಷ ಅದಾವ್ರಿ.
10 ಲಕ್ಷ ಅಲ್ಲ, 10 ಲಕ್ಷಕ್ಕೆ 5 ಕೋಟಿ.
ಹಾಂ, 5 ಕೋಟಿ ರೀ?
ಎದ್ದಿ ಹೊಡಿಬೇಡ. 5 ಕೋಟಿ ನೋಡಿ ಇಲ್ಲಿ.
ನೋಡಿಲ್ರಿ ನಾ, ಲಕ್ಷ ಬಟ್ಟಿಗೆ ಕೋಟಿ
ನೋಡ್ತಿ. ಈಗ ನಮ್ಮ ಜೋಡಿ ಈ ಬಿಸ್ನೆಸ್ ಮಾಡಾಕತ್ತಿಲ್ಲ, ನೋಡೇ ನೋಡ್ತಿ.
ನೋಡಿ ನೋಡ್ತೀರ ಅದೇನಂತಾರೆ, ಡ್ರೀಮ್ ಕಮ್ಸ್ ಟ್ರೂ ಅಂತಾರೆ, ಹೌದಲ್ರಿ?
ಹಾಂ, ನೋಡ್ತಿ. ನೋಡ್ತಿ.
ಮೋಸ ಮಾಡಲಿಲ್ಲ.
ಏ ತೋಲೆ ನೀನ್ ರೊಕ್ಕ ತೋ.
ಸುಮ್ಮ ಸುಮ್ಮ.
ಹಂಗ ನೀನ ಕೋಟಿ ಕೋಟಿ ವ್ಯವಹಾರ ಮಾಡ್ತೀವಿ ನಾವು, ನಮ್ಮ ನಂಬಿಕೆ ಈ ಓನರ್ ಕೇಳಿ, ದಾಬಾ ಓನರ್ಗೆ.
ಇಲ್ಲ, ನಿಮ್ಮ ಮ್ಯಾಲ ನಂಬಿಕೆ ಐತ್ರಿ ನನಗೆ.
ಏ ಅವ್ನ ನಂಬಿಕೆ ನಾ ಏನು ಹೇಳಿ ನೀನು ಮೊದಲು?
ಹಾಂ ರೀ.
ನಮ್ಮ ಬಿಸ್ನೆಸ್ ಒಳಗೆ ನಂಬಿಕೆ ಬೇಕು, ಇನ್ನೊಂದು ಡೇರಿಂಗ್ ಬೇಕು.
ಡೇರಿಂಗ್ ಐತ್ರಿ.
ಏ ಡೇರಿಂಗ್ ಐತಿ, ನಂಬಿಕೆ ಇಲ್ಲ ನಿನಗೆ.
ನಂಬಿಕೆನ ಐತ್ರಿ.
ಹಾಂ, ಏ ನಂಬಿಕೆ ಐತಿ ಇದ್ರೆ ಇಟ್ಕೋ, ಇಲ್ಕಂಗೆ ಕೊಟ್ಬಿಡು. ಜೋರ ಜರ್ಮಿ ಏನು ಬೇಕಾಗಿಲ್ಲ.
ಏ ನಂಬಿಕೆ ಐತ್ರಿ, ಐತ್ರಿ.
ಹಾಂ, ಐತಿಲ್ಲ.
ನಿಮ್ಮ ನಂಬಿಕೆ ಮೇಲೆ ಮೆಣಸಿನ್ಕಾಯಿ ತಿನ್ನೇನ್ರಿ?
ಏ ಅಂತ
ನಂಬಿಕೆ ಐತಿ.
ಇಂಥವು ಎಲ್ಲ.
ಬೇಕಾದ್ರೆ ನಿಮ್ಮ ನಂಬಿಕೆ ಬರ್ಬೇಕು, ನಂಬಿಕೆ ನಿಂಬಿಕೆ ಹಿಡ್ಕೊಳ್ಳೇನ್ರಿ?
ಎಲ ಬಡ್ಡಿ ಮಗನೇ.
ಉಪ್ಪು ತಿಂದೆ, ನಿಂಬೆಕಾಯಿ ಹಿಂಡ್ಕೊಂಡು, ಈಗ ಮೆಣಸಿನ್ಕಾಯಿ ತಿಂದೆ, ಯಾವ?
ಉಪ್ಪು ಹಾಕೊಳ್ಳೇನ್ರಿ? ನಿಮ್ಮ ನಂಬಿಕೆ ಐತ್ರಿ. ನಂಬಿಕೆ ಇಲ್ಲ ಅಂದ್ರೆ ನಮ್ಮ ಕುರ್ಚಿ ಮ್ಯಾಗ ಕಳಿಸ್ತದೆ ಏನ್ರಿ?
ಸಿಗರೇಟ್ ಐತಲ್ರಿ?
ಇಲ್ಲ.
ಸಿಗರೇಟ್ ಸೇದೋದು ಅಟ್ಟೆಲ್ಲ ಮಿಲಿಯನ್ ಗಟ್ಟಲೆ ಗಳಿಸಿ ಏನು ಮಾಡೋರು?
ಸೇದಾರ.
ಸಿಗರೇಟ್ ಸೇದಲ್ಲ.
ಏನು ಸೇ ಸೇ ಶೆಟ್ಟದಿ ಅಂದ್ರೆ ಏನು ಮಾಡೋದು?
ಅಬೇ ಸಾಲೆ.
ವ್ಯವಹಾರ ಮಾಡ್ತೀರಿ, ಜೀವನ ಇರೋದು ಎದಕ್ಕೆ ರೀ?
ಅದೇ ಐತಿ ನಿನಗೆ ಇರೋದೇ 10 ಲಕ್ಷ ಅದ, ನಮ್ಮದು ಅಟ್ ಲೆಕ್ಕಿಲ್ಲ ಲೆಕ್ಕಿಲ್ಲ ಅಟ್ ಬಿದ್ದು ಕೊಡ್ಯಾಕತ್ತದ.
ನಾನು ನಿಮ್ಮ ಮಟ್ಟೆ ಆಗ್ಬೇಕ್ರಿ, ನನಗೂ ಲೆಕ್ಕಿಲ್ಲ ಅಂದ್ರೆ ಕುಡಿಬೇಕಲ್ಲ.
ಹಾಂ ಹಾಂ, ನಮ್ಮ ಜೋಡಿ ಸೇರಿ ಇಲ್ಲಿ ಮುಗೀತು.
ಹ್ಞೂ ರೀ.
ಮುಗೀತು ನಿಂದು.
ಲೈಫೇ ಚೇಂಜ್ ನಿಂದು, ಬೇರೆ ನೋಡು.
ಏನೋ ಮುಗೀತಂದ್ರಿ?
ನಿಂದು
ಲೈಫ್ ಚೇಂಜ. ಏ ನೀ ಸುಮ್ ಕುಂದ್ರು.
ಯಾವಾಗ ಕೊಡ್ತೀರಿ ಅಂದ್ರೆ ರೊಕ್ಕ ನಂದು?
ಒಂದು ತಾಸು.
ಟೈಮ್ ಎಷ್ಟಾಯ್ತು ನೋಡ್ರಿ.
ಟೈಮ್ ಹಚ್ತೇನ?
ಟೈಮ್ 6:15 ಆಗೈತಿ.
ಇಲ್ಲ. ನೋಡ್ರಿ.
ಹೊಳ್ಳಿ ನಿನ್ಗೆ 7 ಗಂಟೆಗೆ.
7 ಗಂಟೆಗೆ ಹಾಂ ಕೊತ್ತಲೆ ಬರ್ತಾವೇನ್ರಿ?
ಏ ಕೂತಲ್ಲ, ನೀಲೇ ಕುಂದ್ರು ಹೇಳ್ತೀನಿ.
ಅಬೇ ಸಾಲೆ.
ಹೌದ್ರಿ.
ಇನ್ನೊಂದು ತರಿಸ್ಲಿ.
ಬ್ಯಾಡ್ರಿ.
ಏ ಹಾಕು, ಏ ಹಾಕು.
ಏ ನಂಗೆ ಭಾಳ ಕೇರ್ ಮಾಡ್ಬೇಡ್ರಿ.
ಏ ನೀ ಕುಡಿಯೋ.
ಬ್ಯಾಡ್ರಿ.
ಏ ನೀ 5 ಕೋಟಿ ಯಾವಾಗೂ ನೋಡಿಲ್ಲ.
ನೋಡಿಲ್ರಿ ಅಣ್ಣ.
ಈ ಕುಡಿ ಇದು ಕುಡ್ದೈತಿಕೋ 5 ಕೋಟಿ ನೋಡ್ತೀನಿ ಪಕ್ಕ.
ಹಾಂ, ಅದನ್ನ ನೋಡಿ ಪಕ್ಕಾ 5 ಕೋಟಿ ನೋಡ್ತಾ ಧೈರ್ಯ ಬೇಕು ನಿನಗೆ.
ಏ ಒಟ್ಟ ನಿಶೆ ಆಗಿಲ್ರಿ, ಸುಮ್ಮನೆ ನಾಟಕ ಮಾಡ್ತೀನ. ಭಾಳ ಡೇಂಜರ್ ಇದ್ದೀನ್ರಿ ನಾ.
ಏ ನೀ ಕುಡಿಯೋ, ನಿನ್ಗೆ ಹೊಟ್ಟೆ ನಿಶೆ ಆಗಲ್ಲ. ಇನ್ನೊಂದ್ ಜರ
ಯಾಕಂದ್ರೆ ಹೇಳ್ತೀನ, ಏಟ್ ಕುಡಿದ್ರೆ ನಿಶೆ ಆಗಲ್ಲ ನನಗೆ.
ಕುಡಿ ನೀ ಇನ್ನೊಂದ್ ಜರ.
ಅಣ್ಣ ನೀವು ಚಿಕನ್ ತಿನ್ರಿ ಅಣ್ಣ.
ಏ ಬ್ಯಾಡು.
ಏ ತಿನ್ರಿ ಅಣ್ಣ, ತಿನ್ರಿ. ನೀವು ತಿನ್ರಿ ಅಣ್ಣ.
ತಿನ್ರಿ.
ಇವ ಏನು ತಿನ್ರಿ ತಿನ್ರಿ ಅತಾನ, ತಾನೇ ತಿಂತಾನ.
ತಿನ್ರಿ.
ಕೊಟ್ಟು ಕೊಡಲ್ಲ ನಾವು.
ಬಲೆ ಚೂತ್ ಕತ್ರಿ ಅದಾನ ಮತ್ತೆ ಇವನು.
ನೀರು ಕೊಡ್ರಿ ಅಣ್ಣ, ನೀವು ನೀರು ಕೊಡ್ರಿ.
ಯಾ ಇಲ್ಲಿ ನೋಡಿ.
ನಮ್ಮ ರೊಕ್ಕ ಬರತ್ತಲ್ರಿ?
ಏ ಕೋಟ್ ಕಾಣ್ತ ಹೇಳಿ.
ಬರ್ತಾವ. ನಿನ್ನ ರೊಕ್ಕ 5 ಕೋಟಿ ಕಂಡಿ ಹೋಗತ್ತೀನಿ ಈಗ.
ಹಾಂ, ನಮ್ಮ ಮನೆ ಬಿಟ್ಟು ಬರ್ತೀವಿ ನೋಡ್ರಿ.
ಕೋಮಾಕೆ ಸೀದಾ. ಇಲ್ಲ ಇಲ್ಲ, ಕೋಮಾಕ್ಕೆ ಹೋಗತ್ತೀನಿ ಸೀದಾ.
ಕೊಮ್ಮಕ್ಕೆ ಹೋಗ್ತೀರಿ, ನಮ್ಮ ಮನೆ ಬಿಟ್ಟು ಬರ್ತೀರಲ್ಲ.
ಹಾಂ, ರೊಕ್ಕ ತಗೋ. ಹಾಂ, ಬಿಟ್ಟು ಬರೋಣ.
ನೀವು ಎದ್ರಾಗ ಬಂದಿರಿ?
ಕಾರ ಅದ.
ಯಾವ್ದು ಪರ್ಯಾರಿ?
ಏ ಇಲ್ಲ, ಕುಶಲ್ ಪೆರ್ಯಾರಿ ಅದ್ರಾಗ ಬಂದ್ವಿ.
ಕುಶಲ್ ಪರೇರ
ಹಾಂ, ಕೇಳಿದೇನೆ
ಇಲ್ರಿ ಪ, ಹೊಸ ಬಂದನ್ರಿ.
ಹೊಸ ಬಂದೈತದು.
ಹೊಸದು
ಅನಸೋ ಮಟ್ಟಿಗೆ ಒಂದು 500 ಕೋಟಿ ಇರ್ಬೇಕು ಅದಕ್ಕೆ.
ಆಯ್ತು.
551 ಕೋಟಿ ಐತೆ ಅದಕ್ಕೆ.
ಹೌದ್ರಿ, ಬಂತ್ರಿ.
ಏ ಬರಾತ ಬರಾತ, ಇಲ್ಲೇ ಅದ.
ಬರತ್ತ ಬರತ್ತ ಬರತ್ತ.
ನೀವು ಊಟ ಗಿಟ ಊಟ ಗಿಟ ಮಾಡತ್ತ
ತೋರಿ.
ಮಾ ಒಡ್ಡಿ.
ನೀ ಮಾಡು, ನೀ ಮಾಡಿದ್ರೆ ನಾ ಮಾಡ್ದಂಗೆ. ನೀ ಅದೊಂದಿಟ್ಟು ಮುಗಿಸದನ.
ನಿಂದು 5 ಕೋಟಿ ತಂದು ನೀನು ಕೊಡು ಮಟ ನಾವು ಊಟ ಮಾಡಂಗಿಲ್ಲ, ನಾವೆಲ್ಲ ಊಟ ಮಾಡ್ತೀವಿ.
ಅಣ್ಣ ಬಂತ್ರಿ.
ಏ ಬಂದು ಇಲ್ಲೇ ಅದ, ಇಲ್ಲೇ ಅದ, ಬರಾತ.
ಬರ್ತಾ.
ಎಲ್ಲಿ ಹೊಂಟಿದ್ರಿ?
ಎಲ್ಲಿಲ್ಲೋ, ಇಲ್ಲೇ ಬರಾತ ಅದ.
ಒಂದಾಗ ಹೊಂಟಿದ್ರಿ?
ಹಾಂ.
ಬರ್ರಿ, ನಾ ಒಯ್ತೀನಿ ಬರ್ರಿ.
ಇಲ್ಲ ಇಲ್ಲ, ಏ ನೀ ಕುಂದ್ರು, ಏ ನೀ ಕುಂದ್ರು, ನೀ ಕುಂದ್ರು, ನೀ ಬೀಳ್ತಾನ ಇವ.
ಕುಂದ್ರಿ.
ಏ ಮಕ್ಕೊಂದು ಮಕ್ಕವಲ್ಲ.
ನಮ್ಮ ವಿಷಯ ಆಗಲ್ರಿ.
ಏ ಆಗಂಗಿಲ್ಲ ನಿನ್ನ ಮನುಷ್ಯ ಮನುಷ್ಯ ಅಲ್ಲ ನೀ.
ಏ ಆಗಲ್ಲ ನಿನಗೆ, ಆಗಲ್ಲ. ನೀವು ಮಕ್ಕೊಂದು ಮಕ್ಕವಲ್ಲ, ಏನು ಬಡ ಬಡ ಹೇಳುದು ಬೀಳುದು ಹೇಳುದು ಬೀಳುದು.
ಮನುಷ್ಯ ಇದ್ರೆ ನಿಶೆ ಹಾಕಿದ್ವಿ ಇವನಿಗೆ, ಮನುಷ್ಯ ಅಲ್ಲಿವ.
ಬಂತ್ರಿ.
ಏ ಇಲ್ಲ,
ಬರಾತ ಬರಾತ.
ಇನ್ನ ಎಲ್ಲೈತ್ರಿ?
ಖುಷಿ ಬರ್ತಾವ ಬರ್ತಾವ ಬರ್ತಾವ. ಅದ ನೋಡಿ ಇನ್ನೊಟ್ಟು ಐತೆ ನೋಡೋದು, ಕುಲ ಮಾಡೋದನ್ನ.
ವಿಷಯ ಆಗಲ್ರಿ ಅಣ್ಣ ನನಗೆ.
ಏ ನಿಶೆ ಆಗಲ್ಲ ನಿನಗೆ,
ಮನುಷ್ಯ ಹಾಕಿದ್ವಿ.
ಆಗಲ್ಲ ನಿನಗೆ, ನಿಶೆ ಆಗಲ್ಲ, ಕುಡಿ.
ಹೊಟ್ಟೆ ವಿಷಯ ಆಗಲ್ರಿ ನನಗೆ. ನನ್ನ 5 ಕೋಟಿ ರೂಪಾಯಿ ರೀ.
ಮನುಷ್ಯ.
ಏ
ಏ 5 ಕೋಟಿ ಏನು ನೋಡ್ತೇವೆ ನಮ್ಮ ಹಂಗೆ ನಡೆ.
ಕೊಡ್ತೀವಲ್ಲ 5 ಕೋಟಿ.
ನಾನೊಂದು 5 ಕೋಟಿ ರೂಪಾಯಿ, 5 ಕೋಟಿ ರೂಪಾಯಿ. ನಾನು ಕುಶಲ್ ಪರೇರ. ನೀವು ಮಂದಿಗೆ ಮೋಸ ಮಾಡಿದ್ರ ನಿಮಗೆ ಮೋಸ ಮಾಡಕ್ಕೆ ಯಾರಾದರೂ ಒಬ್ರು ಇದ್ದೇ ಇರ್ತಾರ.